Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಏನಪ್ಪ ಅದು ಅಂದರೆ ಜಾಬ್ ರಿಲೇಟೆಡ್. ಯಾವುದಪ್ಪ ಅಂದರೆ ಭಾರತೀಯ ನೌಕಾಪಡೆ ಮೆಡಿಕಲ್ ಅಸಿಸ್ಟೆಂಟ್ ನೇಮಕಾತಿ ಅರ್ಜಿಗೆ ಆಹ್ವಾನ ಮಾಡಲಾಗಿದೆ. ಆಸಕ್ತಿ ಉಳ್ಳವರು ಹೋಗ್ಬಿಟ್ಟು ಅಪ್ಲಿಕೇಶನ್ನ ಹಾಕ್ಬೋದು. ಭಾರತೀಯ ನೌಕಾಪಡೆ ಮೆಡಿಕಲ್ ಅಸಿಸ್ಟೆಂಟ್ ಹುದ್ದೆಗಳನ್ನು ಭರ್ತಿ ಮಾಡಲು ಹುದ್ದೆಗಳ ನೇಮಕಾತಿ ಸೇಲರ್ ಎಂಟ್ರಿ ವಿಧಾನದಲ್ಲಿ ನಡೆಯಲಾಗಿದೆ. ನೇಮಕಾತಿ ಇಲಾಖೆ ಬಂದುಬಿಟ್ಟು ಭಾರತೀಯ ನೌಕಾಪಡೆ. ಹುದ್ದೆಯ ಹೆಸರು ಬಂದ್ಬಿಟ್ಟು S S R medical assistant. ಹುದ್ದೆಗಳ ಸಂಖ್ಯೆ ಹೇಳಲಿಲ್ಲ. ವಿದ್ಯಾರ್ಹತೆ ಬಂದ್ಬಿಟ್ಟು ದ್ವಿತೀಯ ಪಿ ಯು ಸಿ ಆಗಿರಬೇಕಾಗತ್ತೆ. ತರಬೇತಿ ಅವಧಿಯಲ್ಲಿ ಬಂದ್ಬಿಟ್ಟು ವೇತನ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದ ಆರುನೂರು ರೂಪಾಯಿ ತರಬೇತಿ ಅವರಲ್ಲಿ. ತರಬೇತಿ ಮುಗಿದ ನಂತರ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಅರವತ್ತೆಂಟು ಸಾವಿರದ ನೂರು ರೂಪಾಯಿವರೆಗೂ ಇರ್ತದೆ. ಆಯ್ ಆಯ್ಕೆ ಪ್ರಕ್ರಿಯೆ ಹೆಂಗಪ್ಪ ಇರ್ತದೆ ಅಂತಂದರೆ, ಅಂಕಗಳ ಆಧಾರದಲ್ಲಿ ಶಾರ್ಟ್ ಲಿಸ್ಟ್ಗಳ ಮೂಲಕ ಮತ್ತು ಫಿಸಿಕಲ್ ಫಿಟ್ನೆಸ್ಸು, ಲಿಖಿತ ಪರೀಕ್ಷೆ ಮತ್ತು ವೈದ್ಯಕೀಯ ಪರೀಕ್ಷೆಗಳ ಮೂಲಕ ಇರುತ್ತದೆ. ಅರ್ಜಿ ಶುಲ್ಕ ಬಂದುಬಿಟ್ಟು ಐನೂರ ಐವತ್ತು ರೂಪಾಯಿ ಎಲ್ಲ ವರ್ಗದವರಿಗೂ. ವಯೋಮಿತಿ ಬಂದುಬಿಟ್ಟು ಹದಿನೇಳು ಪಾಯಿಂಟ್ ಐದು, ಅಂದರೆ ಹದಿನೇಳು ವರ್ಷ ಐದು ತಿಂಗಳು ವರ್ಷಗಳಿಂದ ಹಿಡಿದು ಇಪ್ಪತ್ತ್ಮೂರು ವರ್ಷಗಳವರೆಗೆ ಕೊ ಇರಬಹುದು. ದಿನಾಂಕ ಬಂದುಬಿಟ್ಟು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗ ಸಂಪೂರ್ಣ ಮಾಹಿತಿ ಬಂದ್ಬಿಟ್ಟು ಲಿಂಕ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆಸಕ್ತಿ ಉಳ್ಳವರು ಹೋಗಿ ಅಪ್ಲೈ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ, ನಮಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ ಅಂತ ಕೇಳ್ಕೊತಾ, thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friend. Thank you for watching.